ಬಿಬಿಎಂಪಿಯಲ್ಲಿ ಆಡಳಿತದಲ್ಲಿನ ಭ್ರಷ್ಟಾಚಾರಕ್ಕೆ ಕಡಿವಾಣ, ಎಸ್ಸಿ/ಎಸ್ಟಿ ಅನುದಾನ ದುರ್ಬಳಕೆಗೆ ತಡೆ, ಒಂಟಿ ಮನೆ ಯೋಜನೆ ಅನುದಾನ ಬಿಡುಗಡೆ ಮಾಡಿ, 12,692 ಪೌರ ನೇಮಕಾತಿ ಸರಳೀಕರಣ ಮಾಡಿ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರತಿಭಟನೆ. ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ ಬೃಹತ್ ಪ್ರತಿಭಟನೆ ತಮಟೆ ಚಳುವಳಿ. ಬಿಬಿಎಂಪಿ ಆಡಳಿತದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮತ್ತು ಎಸ್ಸಿ/ಎಸ್ಟಿ ಅನುದಾನ ದುರ್ಬಳಕೆ ಹಾಗೂ ಪೌರ ಕಾರ್ಮಿಕರ ನೇಮಕಾತಿ ಸರಳ ರೀತಿಯಲ್ಲಿ ನೇಮಕಾತಿ, ಒಂಟಿ ಮನೆಗಳಿಗೆ ಅನುದಾನ ನೀಡಲು ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ ತಮಟೆ ಚಳುವಳಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಚಳುವಳಿ ಅಯ್ಯಪ್ಪ ಕೆ ಮತ್ತು ಜಿಲ್ಲಾಧ್ಯಕ್ಷ ಎನ್.ಪ್ರಸಾದ್ ರವರ ನೇತೃತ್ವದಲ್ಲಿ ನೂರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಜಿಂದಾಬಾದ್, ಜಿಂದಾಬಾದ್.
ಸರ್, ಈಗಾಗಲೇ ಪೌರ ಕಾರ್ಮಿಕರ ದಿನ, ಪೌರ ಕಾರ್ಮಿಕರಿಗೆ ನೇಮಕಾತಿ ಕಾರ್ಯಕ್ರಮ ಅಂತ ಹೇಳಿ ಬಿಬಿಎಂಪಿಯಲ್ಲಿ ಕಾರ್ಯಕ್ರಮ ಮಾಡ್ತಾರೆ. ಅದರಲ್ಲಿ 1 ಕೋಟಿ ರೂಪಾಯಿ ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗುತ್ತೆ. ಅದು 2 ಕೋಟಿ 60 ಲಕ್ಷ ರೂಪಾಯಿ, 3 ಕೋಟಿ 60 ಲಕ್ಷ ರೂಪಾಯಿ ಬಿಡುಗಡೆ ಆಗಿ ಅದರಲ್ಲಿ 2.5 ಕೋಟಿನ ಗುಲುಮ್ ಮಾಡ್ತಾರೆ. ಇದು ವಿರುದ್ಧವಾಗಿ ನಾವು ಗವರ್ನರ್ಗೆಲ್ಲ ಮನವಿ ಕೊಟ್ಟಿದ್ವಿ, ಆ ಹೋರಾಟವನ್ನು ಮುಂದುವರಿಸಿದ್ವಿ. ಅದ್ರ ಸಲುವಾಗಿ ಇವರು ರಾಜ್ಯಪಾಲರು ಮತ್ತು ಇವರಿಗೆ ಕಳಿಸಿದ್ದಾರೆ, ಯಾರಿಗೆ ಆಯುಕ್ತರಿಗೆ ಕಳಿಸವ್ರೆ. ಆಯುಕ್ತರು ಇಲ್ಲಿ ತನಕ ಯಾವುದೇ ಕ್ರಮ ವಹಿಸಿಲ್ಲ. ಈ ಒಂಟಿ ಮನೆ ಮತ್ತು ಈ ಪೌರ ಕಾರ್ಮಿಕರದು, ನಮ್ಮ ಫುಟ್ಪಾತಲ್ಲಿ ಚಪ್ಪಲಿ ಅಂಗಡಿ ಹಾಕಿರೋರಿಗೆ ಈಗಾಗಲೇ ತೆರವುಗೊಳಿಸ್ತಾ ಇದ್ದಾರೆ. ಅವ್ರಿಗೆ ಎಲ್ಲಾದರೂ ಒಂದು ಕಡೆ ಸ್ಥಳನ ಪರಿಶೀಲನೆ ಮಾಡಿ ಅವ್ರಿಗೆ ಕೊಡಬೇಕು, ಯಾವುದೇ ರೀತಿಯಲ್ಲಿ ತೊಂದರೆ ಇರಬಾರ್ದು. ಹೊಟ್ಟೆಪಾಡು ಮಾಡೋ ಜಾಗದಲ್ಲಿ ಹೊಟ್ಟೆ ಮೇಲೆ ಮಣ್ಣು ಹಾಕೋದು ಒಳ್ಳೇದಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಸೂಚನೆ ಕೊಡಬೇಕು. ಅದೇ ಜೊತೆಯಲ್ಲಿ ಆಯುಕ್ತರು ಯಾವತ್ತೂ ಇರಲ್ಲ, ಇಲ್ಲಿ ಆಯುಕ್ತರು ಇರಬೇಕಂತ ಹೇಳಿ ನಮ್ಮ ಸಂಘಟನೆ ವತಿಯಿಂದ ಇವತ್ತು ಒತ್ತಡವನ್ನು ಮಾಡಿದ್ದೀವಿ. ಯಾವಾಗ ಬಂದ್ರೂ PS ಅವ್ರ ಕೈನಲ್ಲಿ ಏನೇ ಅಂಶ ಮಾಡಿಕೊಂಡು ಯಾರೋ ಒಂದು ಅಧಿಕಾರಿ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಅವ್ರಿಗೆ ಸಂಬಂಧಪಟ್ಟಂಗೆ ಅವ್ರಿಗೊಂದು ಫೋನ್ ಮಾಡಿ ಮೇಡಮ್, ಅವ್ರಿಗೆ ಹೇಳಿ ಈ ಥರ ಕ್ರಮ ವಹಿಸ್ತಾ ಇಲ್ಲ ಅವರು ಅಂತ ಹೇಳಿದ್ರು ಇವ್ರು ಕ್ರಮ ವಹಿಸ್ತಾ ಇಲ್ಲ. ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಬಿಬಿಎಂಪಿಯಲ್ಲಿ. ಆ ಭ್ರಷ್ಟಾಚಾರದಲ್ಲಿ ಸುಮಾರು ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಲೋಕಾಯುಕ್ತಲ್ಲಿ ಟ್ರಾಪ್ ಆಗೋ ಅಧಿಕಾರಿಗಳು ಇದ್ದಾರೆ. ಮಾತ್ರೆ ಇಲಾಖೆಗೆ ಹೋಗಿರೋರು ತಿರ್ಗಾ ಬಂದು ಇದರಲ್ಲಿ ಬಿಬಿಎಂಪಿಯಲ್ಲಿ ಇದ್ಕೊಂಡು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಅದು ವಿರುದ್ಧವಾಗಿ ಎಲ್ಲ ಮನವಿ ಕೊಟ್ಟಿದ್ದೀವಿ, ಸಾಹೇಬರಿಗೆ ತಿಳಿಸಿದ್ದೀವಿ, ಕ್ರಮ ವಹಿಸ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಹೋರಾಟವನ್ನು ಮುಂದುವರಿಸ್ತೀವಿ.
ಮುಂದಿನ ದಿವಸಗಳಲ್ಲಿ ಹೇಗಿರುತ್ತೆ ಸರ್
ಅಣ್ಣ ಎಲ್ಲಿ ಅಣ್ಣ?
ಸರ್,
ಹೋರಾಟ? ಇವತ್ತು ಕ್ರಮ ತಗೊಳ್ಳಿಲ್ಲ ಅಂದ್ರೆ?
ಅಣ್ಣ
ಈ ಕ್ರಮ ತಗೊಂಡಿಲ್ಲ ಅಂತ ಹೇಳಿದ್ರೆ ನಾವು ಈ ಫ್ರೀಡಮ್ ಪಾರ್ಕಲ್ಲಿ ಅರೆಬೆತ್ತಲೆ ಹೋರಾಟ ಮಾಡೋಣ ಅಂತ ಇದ್ದೀವಿ.
ಸರಿ ಅಣ್ಣ, ಆಯ್ತು ಆಯ್ತು, ಸರಿ ಸರಿ ಅಣ್ಣ,
ಹೈಕೋರ್ಟಲ್ಲಿ ಒಂದು ಡೈರೆಕ್ಷನ್ ತಗೊಳ್ಳೋಣ ಅಂತ ಇದ್ದೀವಿ. ಇದೇ ಬಿಬಿಎಂಪಿಯಲ್ಲಿ ಮುಂದ್ಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ತಮಟೆ ಚಳುವಳಿ ಪ್ರತಿಭಟನೆ ಮತ್ತು ಅರೆಬೆತ್ತಲೆ ಹೋರಾಟ ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ.
ಸರಿ ಅಣ್ಣ, ಆಯ್ತು ಆಯ್ತು.
ಕ್ರಮ ಏನಾದರೂ ವಹಿಸಿಲ್ಲ ಅಂತ ಹೇಳಿದ್ರೆ ಇಡೀ ಈ ಹೈಕೋರ್ಟ್ ಏನೋ ಆರ್ಡರ್ ಕೊಟ್ಟೈತಂತೆ, ನೀವು ಯಾವುದೇ ಕಾರಣಕ್ಕೂ ಇಲ್ಲಿ ಬಂದು ಪ್ರತಿಭಟನೆ ಮತ್ತೊಂದು ಮಗದೊಂದು ಮಾಡಬಾರ್ದು ಅಂತೇಳಿ. ಆದ್ದರಿಂದ ಪೊಲೀಸವರು ನೀವು ಮಾಡಬೇಡ್ರಿ, ಮಾಡಿದ್ರೆ ಅರೆಸ್ಟ್ ಮಾಡ್ತೀನಿ ಅಂತೇಳಿ ನಮ್ಮ ಕಾರ್ಯಕರ್ತರಿಗೆಲ್ಲ ಹೇಳವ್ರೆ. ಆದ ಕಾರಣದಿಂದ ನಾವು ಹೈಕೋರ್ಟಿಂದ ಡೈರೆಕ್ಷನ್ ತಗೊಳ್ತೀವಿ.
ಚಲೋ, ಒಂದು 10 ನಿಮಿಷ ಮಾಡಿದೆ
ತಗೊಂಡು ನಾವು ಮುಂದೆ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ. ಯಾವುದೇ ಕಾರಣಕ್ಕೂ ಈ ಹೋರಾಟನ ಹಿಂದೆ ಜರಿಯೋದಕ್ಕೆ ಸಾಧ್ಯನೇ ಇಲ್ಲ.
ಇವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ನಡೀತಾ ಇರೋಂಥ ಭ್ರಷ್ಟಾಚಾರನ ಎತ್ತಿಡಿದು ಇವತ್ತು ಏನಿದೆ ನಮ್ಮ ಆಯುಕ್ತರಿಗೆ ಮನವಿ ಕೊಡೋಣ ಅಂತ ಬಂದ್ವಿ. ಇಲ್ಲಿ ಆಯುಕ್ತರು ಅವ್ರ
கொஞ்சம் நேரம் சார், அவர் விடுங்க சார், முன்னாடி நிற்கட்டும், நிற்கிறவங்களே நிற்கிறேன்.
ಕಚೇರಿಯಲ್ಲಿ ಹಾಜರೇ ಇರೋದಿಲ್ಲ. ಯಾಕಂದರೆ ಇಲ್ಲಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಹಾಗಾಗಿ ವಿಶೇಷ ಆಯುಕ್ತರು ಆಡಳಿತವರು ಸಿಕ್ಕಿದ್ರು. ಪಾಪ ಅವರು ಒಳ್ಳೆ ಅಧಿಕಾರಿ ಇದ್ದಾರೆ. ಆ ಅಧಿಕಾರಿ ಇರೋದ್ರಿಂದ ಅವ್ರ ಹತ್ರ ನಾವೆಲ್ಲ ನಮ್ಮ ಮನವಿಯನ್ನು ಹೇಳ್ಕೊಂಡ್ವಿ.
ಸಲ್ಲಿಸಿದ್ದೀವಿ.
ನಮ್ಮ ಮನವಿಗಳನ್ನ ನಾವು ಹೇಳ್ಕೊಂಡ್ವಿ. 4 ವರ್ಷದಿಂದ ಕಲ್ಯಾಣ ಕಾರ್ಯಕ್ರಮ ನಡೀತಾ ಇಲ್ಲ. ಮತ್ತು ಕಲ್ಯಾಣ ಕಾರ್ಯಕ್ರಮ ನಡಿಗಳು ಅಂತ ನಡಿಬೇಕು ಅಂತೇಳಿ ಅರ್ಜಿಗಳು ಕೊಟ್ಟಾಗ ಅದನ್ನು ನಡೆಸ್ತೀವಿ ಅಂತೇಳಿ ಫಲಾನುಭವಿನ ಆಯ್ಕೆ ಮಾಡಬೇಕಾಗಿದ್ರು ಸಹ ಅದನ್ನು ಏಕಾಏಕಿ ರಿಜೆಕ್ಟ್ ಮಾಡ್ತಾರೆ. ಅದನ್ನೆಲ್ಲನೂ ಅವ್ರ ಗಮನಕ್ಕೆ ತಂದಿದ್ದೀನಿ. ಮುಂದಿನ ದಿನದಲ್ಲಿ ಏನಿದೆ ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ ಅಂತ ತಿಳಿಸಿದ್ದಾರೆ.
ತಗೊಳ್ರಪ್ಪ. ಏ, ಇನ್ನೊಂದು ಟೀಮ್ ಬನ್ರಿ.